ಇಲ್ಲಿ ಏನಾಗುತ್ತೆ ಒಂದು ಅಲ್ಲ ಹೇಳ್ಬಿಡ್ತೀನಿ.
ಅಲ್ಲ, ಶಾಲಾ ಮಕ್ಕಳೇ ಜಾಸ್ತಿ ಇದ್ದಾರೆ.
ಇದರಲ್ಲಿ ಏನಾಗಿದೆ, ನಮ್ಮ ಡಿಸ್ಟ್ರಿಕ್ಟಲ್ಲಿ ಮೆಗ್ಗಾನ್ ಹಾಸ್ಪಿಟ್ಲಿಂದಲೇ ಗೊತ್ತಾಗೋದು, ನಿಮಗೆ ಗೊತ್ತಿದೆ ಕೆಲವೆಲ್ಲ ಬೇರೆ ಬೇರೆ ವಿಚಾರದ್ದೆಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳೋದು, ನಮ್ಮದು 7 ತಾಲೂಕ್ಸ್ ಇದಾವೆ ಕರೆಕ್ಟಾ? ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆರ್ ನಮ್ಮದು ಹಾಸ್ಪಿಟ್ಲ್ ಮೆಗ್ಗಾನ್ ಹಾಸ್ಪಿಟಲ್. ಅಲ್ಲಿ ಕೇಸ್ಗಳು ಎಷ್ಟು ಬರ್ತವೆ ಅಂದರೆ ನಾವೆಲ್ಲ ತೆಗೆದು ನೋಡಿದಾಗ 27 ತಾಲೂಕುಗಳಿಂದ ಬರ್ತವೆ. 27 ತಾಲೂಕಿಂದ, ದಾವಣಗೆರೆಯಿಂದ ಬರ್ತವೆ ಇಲ್ಲಿ ಕೆಲವು. ನಾನು ಅದನ್ನ ಡೀಟೇಲ್ಸ್ನ ಹೇಳೋದಕ್ಕೆ ನನಗೂ ಕೂಡ ಕಷ್ಟ ಆಗ್ತಾಯಿದೆ. ನಾನು ರಿವ್ಯೂ ತೊಗೊಳ್ಬೇಕಾದ್ರೆ, ನಾನು ಮಾತಾಡಬೇಕಾದ್ರೆ, ಯಾಕೆಂದರೆ CM ಅವ್ರು ರಿವ್ಯೂ ತೊಗೊಳ್ಬೇಕಾದ್ರೆ ಹೈಯೆಸ್ಟ್ ಕೇಸ್ಗಳು ಅಂತ ಹೇಳಿ ಫಸ್ಟು ರಿಫ್ಲೆಕ್ಟ್ ಆಗಿದೆ ಟಾಪ್ 4 ಶಿವಮೊಗ್ಗ. ನಾನು ಆಮೇಲೆ ಹೇಳಿದೆ, ನಾನು ಸರ್ ಹಿಂಗೆ ಆಗ್ತಾ ಇದೆ, ಅಲ್ಲಿ ಏನಂದರೆ other than Shivamogga we are catering other places also.
Sir, ಅಲ್ಲ, ಈಗ ಓವರ್ ಆಲ್ ಸ್ಟೇಟೇ ನೋಡಿ, ನೀವು ನೈತಿಕ ಶಿಕ್ಷಣ ಅನ್ನೋದೊಂದು ಮಾಡ್ತೀರಿ ಅಂತ ಹೇಳಿ.
ಹೌದು, ಅದು ಆಗಿದೆಯಲ್ಲ ಈಗ ಪಬ್ಲಿಕ್ ಡೊಮೇನಲ್ಲಿ ಇದೆಯಲ್ಲಮ್ಮ. ಈಗಾಗಲೇ ಡಿಜಿಟಲ್ ವರ್ಷನ್ಸ್ನ ಈಗಾಗಲೇ ಹಾಕಿದ್ದೀವಿ. ನೀವು ಕೂಡ ಅದಕ್ಕೆ ಏನಾದರೂ ಕಾಮೆಂಟ್ ಮಾಡ್ಬೋದು. ನಾನು ಮೊನ್ನೆ ದಲೈಲಾಮ ಅವ್ರನ್ನ ಹೋಗಿ ಭೇಟಿ ಮಾಡಿ ಅಲ್ಲಿಂದನೂ ಅವರಿಂದನೂ ಒಂದು ಹ್ಯಾಪಿನೆಸ್ ಅಂತ ಹೇಳಿ ಒಂದು ಮಾರಲ್ ಸೈನ್ಸಲ್ಲಿ ಒಂದು ಹ್ಯಾಪಿನೆಸ್ ಅಂತ ಒಂದು ಸಬ್ಜೆಕ್ಟ್. ಯಾಕೆಂದರೆ ಹ್ಯಾಪಿನೆಸ್ ಅಂದರೆ ಅದು ತರಬೇಕು, ಮಕ್ಕಳಿಗೆ ಒತ್ತಡ ಇರಬಾರ್ದು ಅಂತೇಳಿ ಒಂದು ಸಬ್ಜೆಕ್ಟ್ನ ಅವ್ರ ಕಡೆಯಿಂದ ತಗೊಂಡು ಅದನ್ನು ಹಾಕಿಸ್ತಾ ಇದ್ದೀವಿ. ನೀವು ಕೂಡ ಅದನ್ನು ನೋಡಿ ಹೇಳ್ಬೋದು. ನೆಕ್ಸ್ಟ್ ಇಯರಿಗೆ ಫಿಸಿಕಲ್ ಬುಕ್ಕೇ ಕೊಡ್ತಾ ಇದ್ದೀವಿ, 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ. ನವೆಂಬರ್ 1ನೇ ತಾರೀಕು ಡಿಜಿಟಲ್ ವರ್ಷನ್ನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕಂಠೀರವ ಸ್ಟೇಡಿಯಮಲ್ಲಿ ನಾವು ಅದು ಮಾಡಿದ್ವಿ. ನೋಡಿ, ನೀವು ಬೇಕಾದ್ರೆ ಅದ್ರಲ್ಲಿ ನೋಡಿದ್ರೆ ನಮ್ಮ ವೆಬ್ಸೈಟಿಗೆ ಹೋದರೆ ಅಲ್ಲಿ ಡಿಜಿಟಲ್ ವರ್ಷನ್ ಇದೆ. ಕಾಮೆಂಟ್ಸ್ ನೀವೇನೇ ಕೊಟ್ರೇನೋ ಅದನ್ನು ಮತ್ತೆ ಅಳವಡಿಸಿ. ಯಾಕೆಂದರೆ ಇದನ್ನ 23 ಜನರು ಮೇಲ್ಮನೆಯ ಸದಸ್ಯರು ಚರ್ಚೆ ಮಾಡಿ ಇದನ್ನು ನಾವು ರೂಪಿಸಿರೋದು. ನಾನು ವೈಯಕ್ತಿಕವಾಗಿ ಸ್ವಲ್ಪ ದಲೈಲಾಮ ಅವ್ರನ್ನ ನಾನು ಭೇಟಿ ಮಾಡಿದಾಗ ನನಗೆ ಒಂದು ಫೀಲಿಂಗ್ ಬಂತಲ್ಲಿ, ಈ ಹ್ಯಾಪಿನೆಸ್ ಅನ್ನೋದು ಒಂದು ಸಬ್ಜೆಕ್ಟ್, ಅವ್ರದ್ದು ಏನೋ ಒಂದು ಸಬ್ಜೆಕ್ಟ್ ಇದೆ ಅವ್ರದ್ದು ಕೂಡ. ಆ ಇದ್ರೊಳಗೆ ಒಂದು ಹ್ಯಾಪಿನೆಸ್ ಅಂತ ಒಂದು ತೆಗಿರಿ ಅಂತ ಹೇಳಿದ್ದೀನಿ. ಅದು it's there. And ಈಗ ಫ್ರೀ ಬುಕ್ಕೇ ಈ ಸರಿ ಫ್ರೀ ನೋಟ್ಬುಕ್ಕು ಕೊಡ್ತಾ ಇದ್ದೀವಿ, ಮಕ್ಕಳಿಗೆ ಹೊರೆ ಆಗಬಾರ್ದು ಅಂತ. PUCಯಲ್ಲಿ ನೋಟ್ಬುಕ್ಕು ಕೊಡ್ತಾ ಇರಲಿಲ್ಲ, ಟೆಕ್ಸ್ಟ್ ಬುಕ್ಕು ಕೊಡ್ತಾ ಇರಲಿಲ್ಲ. ಅವರಿಗೂ ನೋಟ್ಬುಕ್ಕು ಟೆಕ್ಸ್ಟ್ ಬುಕ್ಕು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮತ್ತು ಬೇರೆ ಫೆಸಿಲಿಟಿನೂ ಕೊಡಬೇಕು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅಪ್ರೂವಲ್ ಮಾಡಿದ್ರೆ ಅದನ್ನು ಮುಂದಿನ ದಿನಗಳಲ್ಲಿ ಕೆಲವು ಇದೆ, ನಾ ಹೇಳ್ತೀವಿ ಅದನ್ನು ಮಾಡ್ತಕ್ಕಂಥದ್ದು. ಬಟ್ ಬೇರೆದೆಲ್ಲ ಓಕೆ, ಇಲಾಖೆಯಲ್ಲೂ ಕೂಡ ಎಲ್ಲ ಓಕೆ. ಟ್ರೈನಿಂಗು SSLC ಎಕ್ಸಾಮಿಗೆಲ್ಲ ಚೆನ್ನಾಗಿ ನಡೀತಾ ಇದೆ. ಮಾಡಲ್ ಕ್ವಶನ್ಸ್ ಅಂತ ಹೇಳಿ ಈ ಸತಿ ಭಾಳ ವಿಭಿನ್ನವಾಗಿ ಮಾಡಿದ್ದೀವಿ. 8,500 ಕ್ವಶನ್ಸ್ ಕೊಟ್ಟು ಅಷ್ಟರೊಳಗೇನೆ ಕ್ವಶನ್ಸ್ ಬರುತ್ತೆ, ಅಷ್ಟರೊಳಗೇನೆ ನೀವು ಓದ್ಕೊಳ್ಬೇಕು. ಆ ಥರ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ, because ಅದು ಫುಲ್ ಸಬ್ಜೆಕ್ಟೇ ಅಳವಡಿಸ್ಕೊಂಡಿರ್ತೀವಿ.